ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈ ಕತ್ತಲೆಗೆ ಈಗ ಸೂಡದ ಕಾಡು ಅಲಿತಾ ಇದ್ದೇವೆ. ಸೊ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು ಆ, ರೋಷನ್ ಸರ್. ಸೊ ಅವರ ಫ್ರೆಂಡು ವಿಲ್ಫ್ರೆಡ್. ಆ, ಪ್ರತಿ ವರ್ಷ ಈ ಮೊದಲ ಮಳೆ ಒಂದು ಎರಡು ಮೂರು ದಿನಕ್ಕೆ ಆ, ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ತೋಡು ಅಥವಾ ಗದ್ದೆಗಳಲ್ಲಿ ಮೀನು ಮತ್ತೆ ಏಡಿಯನ್ನು ಹಿಡಿತಾರೆ. ಅದನ್ನು ತುಳುವಿನಲ್ಲಿ ಉಬೇರ್ಗುದ್ದು ಅಂತಲೂ ಹೇಳ್ತಾರೆ. ಆ, ಇದೊಂದು ಸಂಭ್ರಮ ನಮ್ಮ ತುಳುನಾಡಿನ ಯುವಕರಿಗೆ. ಆ, ನಿನ್ನೆ ವಿಲ್ಫ್ರೆಡ್ ಸರ್ ನಲ್ವತ್ತಕ್ಕೂ ಹೆಚ್ಚು ಏಡಿಗಳನ್ನ ಹಿಡಿದಿದ್ದಾರಂತೆ. ಸೊ ಇವತ್ತು ಎಷ್ಟು ಸಿಗುತ್ತೆ ನೋಡಬೇಕು. ತೋಡು ಸಿಕ್ತು. ಇದೆಯಾ? ಓಹೋ ಹೋ, ಇಲ್ಲಿದೆ ನೋಡಿ.
ನಾನು ಹಿಡಿತೀನಿ.
ಆರಂಭದಲ್ಲೇ ಒಂದು ಶಿಕಾರಿ. ಆ. ಓಹೋ, ಹಾ, ಮೊದಲ ಶಿಕಾರಿ.
ಬನ್ನಿ.
ಸರ್, ಅದೇನಾದ್ರೂ ಕಚ್ಚಿದ್ರೆ ಮಾತ್ರ ಬಹಳ ಇದಲ್ಲ.
ಬಂದ್ ಬಂದ್
ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್, ನೀವು ಇದು ಸೂಡದವರೇ ಅಲ್ವಾ?
ಹೌದು, ಪ್ರಾಪರ್ ಸೂಡದವರು.
ಹಾ ಸರ್, ಇದು ಪ್ರತಿ ವರ್ಷ ನೀವು ಹೀಗೆ ಹೋಗ್ತಾ ಇರ್ತೀರಾ?
ಹೌದೌದು.
<laughs> ಇದಕ್ಕೆ ನೀವು ಉಬ್ಬೇರ್ ಗುದ್ದು ಅಂತ ಏನ್ ಹೇಳ್ತೀರಿ ಇದಕ್ಕೆ?
ಉಬಾರ್ ಗುದ್ದುನು ಹೇಳ್ತಾರೆ, ಅದು ಮೀನು ಹಿಡಿಯುವುದು.
ಹಾ
ದೆಂಜಿ ಬತ್ತನು ಹೇಳಿದ್ರೆ ಏಡಿ ಏಡಿ ಹಿಡಿಯುವುದು.
ಹಾ, ಇದು ಏಡಿ ಏಡಿ. ಹಾ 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 ಸರ್, ಇದು ಹೇಗೆ ಅಂದ್ರೆ ಮಳೆ ಬಂದ ಅಥವಾ ಹೇಗೆ ಅದು ಲೆಕ್ಕ ಹೇಗೆ ನೀವು ಇದನ್ನು ಹೊರಡುವುದು ಯಾವಾಗ ಹೊರಡ್ತೀರಿ?
ಮೊದಲ ಮಳೆಗೆ ಮೂರು ದಿವಸ ಬರ್ತದೆ, ಅದು ತೋಡಿನಲ್ಲಿ ಬರ್ತದೆ.
ಓಹೋ ಹೋ ಹೋ ಹಾ ಹಾ
ನೀರಾಗ್ತಾ ಇಲ್ಲ, ಹೊಸ ನೀರಿಗೆ ಮೀನುಗಳು ಏಡಿಗಳೆಲ್ಲ ಹೊಸ ನೀರಿಗೆ ಬರ್ತವೆ.
ಹಾ ಹೊಸ ನೀರಿಗೆ ಬರುವ ಹಾಗೆ ಅಲ್ವಾ?
ಈ ನೀರು ಇರ್ತದೆ, ಹಾಗೆ ಬರ್ತದೆ. ಹೌದೌದು ಹೌದೌದು.
ಹಾ, ಆಗ ನೀವು ಹಿಡಿಯೋದು ಅದು.
ಹಾಂ
ನಮಗೆ ಇದು ಒಂದು ಚಿಕ್ಕಂದಿನಿಂದ ಹುಚ್ಚು ಒಂದು. ಮಳೆ ಬಂತಾಯ್ತಲ್ಲ, ಇದಕ್ಕೆ ಒಂದು ಹೋಗ್ಲೇಬೇಕಂತ.
ಹಾ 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 ಸರ್, ನೋಡೋಣ ಹೇಗೆ ಇವತ್ತು ಎಷ್ಟು ಸಿಗುತ್ತೆ ನೋಡೋಣ.
ಹೇಗಾಗ್ತದೆ ನೋಡು.
ನೀವು ನಿನ್ನೆನೂ ಬಂದಿದ್ರಾ?
ಹೌದು, ನಿನ್ನೆ ಹಿಡಿದಿದ್ದು ನಲ್ವತ್ತು ಏಡಿ ಹಿಡಿದ್ವಿ.
ನಲ್ವತ್ತು ಏಡಿ.
ಹೌದು
ಓಹೋ, ಇವತ್ತು ಎಷ್ಟು ಸಿಗುತ್ತೆ ನೋಡೋಣ. ಸರ್, ಇದು ಒಂದು ತೋಡು ಮತ್ತೆ ಹೀಗೆ ಗದ್ದೆಗಳಲ್ಲಿ.
ಹೌದೌದು.
ಆ, ಮೀನು ಮೀನುಗಳು ಗದ್ದೆಗೆ ಬರ್ತದೆ, ನೀರಿದ್ದ ಗದ್ದೆಗೆ.
ಹಾ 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 ವಿಲ್ಫ್ರೆಡ್ ಸರ್, ನೀವು ಎಲ್ಲಿರೋದು? ನೀವು ವಿದೇಶದಲ್ಲಿ ಇರೋದಲ್ಲ?
ವಿದೇಶದಲ್ಲಿ ಇದ್ದೆ, ಈಗ ಬಿಟ್ಟು ಬಂದಿದ್ದೇನೆ.
ಹಾ, ಈಗ ಊರಲ್ಲೇ ಇರೋದು.
ಊರಲ್ಲಿ ಊರಲ್ಲಿ ಬಿಸ್ನೆಸ್ ಮಾಡ್ತಿದ್ದೇನೆ.
ಹಾ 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 ಸರ್, ಕಾಡು ಅಂದ್ರೆ ಕತ್ತಲಾದ ಮೇಲೇನೆ ಅವುಗಳು ಹೊರಗೆ ಬರೋದು ಅಥವಾ ಹಗಲಲ್ಲಿ ಬರಲ್ವ ಈ ಏಡಿಗಳೆಲ್ಲ?
ಹಗಲಲ್ಲಿ ಬರೋದಿಲ್ಲ,
ಹಾ,
ಬಂದು ತಿಂತಾರೆ ನೋಡಿ. ಬೇರೆ ಏಕಕಾಲ ಮುಂಚೆ ಕೊಂಗೇನೆ.
ಕತ್ತ ಕತ್ತಲ. ಹಾಂ, ಹ್ಞೂ. ನರ್ತೆ
ಇದು ಮರು ನರ್ತೆ ನರ್ತೆ
ನರ್ತೆ
ನರ್ತೆ ನರ್ತೆ.
ಅಲ್ಲ?
ನರ್ತೆ ನರ್ತೆ.
ಹಾ, ನಾವು ಹಿಂದೆ ಶಾಲೆಗೆ ಹೋಗ್ತಾ ಇರುವಾಗ ಗದ್ದೆಯಲ್ಲಿ ಆ ನರ್ತೆ ಹೆಕ್ತಾ ಇದ್ವಿ.
ಹಾ
ರೋಷನ್ ಸರ್ ಹಿಂದಿನಿಂದನೂ ಕೂಡ ನಿಮ್ಗೆ ಬಾಲ್ಯದಿಂದನೂ ಕೂಡ ಇದೊಂದು ಹವ್ಯಾಸ ಅಲ್ಲ?
ಹಾ, ಇದು ನಮ್ಗೆ ಜೋರು ಹುಚ್ಚು.
ಬಲ್ಲೆ ಹಾಕಲ್ಲ ನಿನ್ನ ತೋಡಲ್ಲಿ ತುಸಕೆಲ್ಲ.
ಸರ್, ಈ ಏಡಿ ನಮಗೆ ಕಡಲಲ್ಲಿ ಸಿಗುವ ಏಡಿಗಿಂತ ತುಂಬಾ ರುಚಿ ಅಲ್ಲ?
ಹಾ, ಇದು ಗಟ್ಟಿ ಗಟ್ಟಿ, ಮಸ್ತ್, ತುಂಬಾ ಗಟ್ಟಿ.
ಮಾತ್ರ ಗಟ್ಟಿ, ಜೋರ್ ಗ- ಗಟ್ಟಿ ಇರುತ್ತೆ ಆದ್ರೆ. ಹಾ.
ಕಡಲಿನ ಏಡಿ ಟೇಸ್ಟ್ ಬೇರೆ. ಮೇಲಿಂದ ಹೋಗಿ
ಹಾ, ಅಲ್ಲೇನಿಲ್ವಾ ಅಂತಲ್ಲ
ಇಲ್ಲ, ಕಲ್ಲು ಮುಖರ ಮುಖರ ತೋಡ.
ಸರ್? ಈ ರೀತಿ ಗದ್ದೆಯಲ್ಲಿ ಮೀನ್ ಸಿಗೋದಾ?
ಮೀನು ಗದ್ದೆಯಲ್ಲಿ ಬಾವಿಯಿಂದ ಬರ್ತದೆ ಅದು. ಗದ್ದೆಗೆ ಕನೆಕ್ಟ್ ಇರ್ತದಲ್ಲ ಬಾವಿ.
ಹಾ ಹಾ ಹಾ.
ಹಾಗೆ.
ಯಾವುದೆಲ್ಲ ಮೀನ್ ಸಿಗುತ್ತೆ? ಮೀನ್ ಸಿಗೋದು?
ಅದು ತುಳುವಿನ ಮಡೊಂಜಿ ಹೇಳ್ತಾರೆ.
ಮಡಂಜಿ, ಮಡಂಜಿ, ಹಾ.
ಮಡೊಂಜಿ. ಮಡಂಜಿ, ಮುಗುಡು.
ಹಾ. ಸೊ ಇಲ್ಲಿ ನಾಟಿ ಆಗಿದೆ ಇಲ್ಲಲ್ಲ, ಇನ್ನು ಉಳುಮೆ ಆಗ್ಬೇಕು.
ಇಲ್ಲ, ಇನ್ನು ಆಗ್ಬೇಕು.
ಹಾ.
ತೋಡ ಅದು ಹೋಗ್ತದೆ, ತೋಳೆ ಹೋಗ್ತದೆ.
ತೊಳೆ ತೊಳೆ ಉಂಟು ಇದು.
<laughs> ನಾವು ನೀರಿಗಿಳಿದ ಆರಂಭದಲ್ಲೇ ಒಂದು ಸಿಕ್ತು. ಸೊ ಇನ್ನು ಹುಡುಕಾಟ ಸರ್. ಇದಕ್ಕೆ ಎರಡ್ ಮೂರು ಜನ ಒಟ್ಟೊಟ್ಟಿಗೆ ಹೋಗ್ತೀರಲ್ಲ, ಒಬ್ಬೊಬ್ಬರೇ ಹೋಗುದು ಕಷ್ಟನೇ ಅಲ್ಲ?
ಹಾ, ಬೋರ್ ಆಗ್ತದೆ.
ಬೋರ್ ಆಗ್ತದೆ, ಕಷ್ಟ ಇಲ್ಲ, ಬೋರ್ ಆಗ್ತದೆ.
<laughs> ಹಾ.
ಸರಿ.
ಓ, ಮೀನು. ಅದ್ಯಾವ ಮೀನು?
ಅದು ಮಡೊಂಜಿ.
ಹಾ ಹಾ ಹಾ, ಒಂದು ಮೀನು ಸಿಕ್ತು ನೋಡಿ.
ಹೋಗ್ತದೆ ಅದೇ ಸ್ವಲ್ಪ.
ನಾನು ನಿಮ್ ತರ ರೈನ್ ಕೋಟ್ ತರ್ಬೇಕಿತ್ತು, ಕೊಡೆ ತಂದು ಹೋಗ್ಲಿಕ್ಕೆಲ್ಲ ಕಷ್ಟ ಆಯ್ತು.
ಹೌದು.
ಈ ಕಪ್ಪೆಗಳ ಕಲರವ.
ಹಂಗಾಸ ಹಂಗಾಸ ಕೊಡ್ಲಿ ಹಂಗಾಗಿ ಲಿಪ್ಲಿ ನಳ್ಳಿ.
ಏಡಿನಾ?
ಹೌದು.
ಎರಡನೇ ಏಡಿ.
ಸ್ವಲ್ಪ ಒಂದೊಂದು ಮಾಡಲ್ಲ ಮೇಡಮ್, ಅಂದೊಂದು ಮಾಡಲ್ಲ ಮೇಡಮ್.
ಹಾಂ. ಹಾಂ, ತಿಂತ ತಿಂತ ಮಸ್ತ್ ಜಾಸ್ತಿ
ಹ, ಈಗ ತೋಡಾಯ್ತು. ಈಗ ಇನ್ನು ಗದ್ದೆಯಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲೊಂದು ಮೀನಿದೆ ನೋಡಿ. ಹೋ ಹೋ ಓಕೆ, ತಲೆಗೊಂದು ಪೆಟ್ಟು ಹೊಡೆಯೋದಲ್ಲ
ಹಾಂ.
ಕೊಡ್ಲಿ.
ಹ್ಞೂ,
ಸರ್. ಮಡೆಂಜಿ ಬಹಳ ರುಚಿ ಅಂತಲ್ಲ.
ಅದೊಂದು ರುಚಿ.
<laughs> ಇದೊಂದು ಗ್ರಾಮೀಣ ಅಥವಾ ಇದೊಂದು ಹಳ್ಳಿ ಭಾಗದಲ್ಲಿ ನಡೆಯುವಂತ ಒಂದು ಚಟುವಟಿಕೆ, ರಾತ್ರಿಯ ಗಮ್ಮತ್ತು ಕೂಡ ಹೌದು.